ರಂಗಭೂಮಿ ಕಲಾವಿದೆ ಸಾವಿತ್ರಿ ರಿತ್ತಿಯವರ ಯಶೋಗಾಥೆ. ನಿರೂಪಣೆ ವಿರೂಪಾಕ್ಷಪ್ಪ ಪಂಡಿತ್. ಅದು ಸಿನಿಮಾ ಜಗತ್ತು ಪ್ರವರ್ಧಮಾನಕ್ಕೆ ಬರುತ್ತಿದ್ದ ಕಾಲಘಟ್ಟ. ಆದರೆ ರಂಗಭೂಮಿ ಕಲೆಯ ಸುವರ್ಣ ಯುಗವೂ ಹೌದು. 1900ರಿಂದ 1980ರ ದಶಕದವರೆಗೆ ರಂಗಭೂಮಿ ವಿಜೃಂಭಿಸುತ್ತಿದ್ದ ಕಾಲ. ವೃತ್ತಿ ರಂಗಭೂಮಿ ಮತ್ತು ಹವ್ಯಾಸಿ ರಂಗಭೂಮಿ ಎರಡೂ ಕಡೆಯ ನಟರು ನಟಿಯರು ಮುನ್ನೆಲೆಗೆ ಬಂದ ಸುಸಂದರ್ಭ. ಕರ್ನಾಟಕ ರಾಜ್ಯದಾದ್ಯಂತ ವಿವಿಧ ನಾಟಕ ಕಂಪನಿಗಳ ಮೂಲಕ ವೈವಿಧ್ಯಮಯವಾದ ನಾಟಕಗಳು ರಾರಾಜಿಸುತ್ತಿದ್ದವು. ನಾಡಿನ ಜನಮಾನಸವು ಮನೋರಂಜನೆಗಾಗಿ ನಾಟಕ, ಸಿನಿಮಾ, ಆರ್ಕೆಸ್ಟ್ರಾಗಳನ್ನೇ ಅವಲಂಬಿಸಿದ ಕಾಲವದು. ನಾಟಕ ಕಂಪನಿಗಳ ಮಾಲೀಕರು ಜಿದ್ದಿಗೆ ಬಿದ್ದಂತೆ ಸಾಮಾಜಿಕ, ಧಾರ್ಮಿಕ, ಐತಿಹಾಸಿಕ ಕಥೆಗಳನ್ನು ಬರೆಸಿಕೊಂಡು ನಾಟಕ ಕಟ್ಟಿ ಪ್ರದರ್ಶಿಸುತ್ತಾ ನಾಡಿನೆಲ್ಲೆಡೆ ಸಂಚರಿಸುತ್ತಿದ್ದ ಸುಸಮಯ. ಸರ್ವ ಋತುಗಳಲ್ಲೂ ಅದರ ವೈಪರೀತ್ಯಗಳನ್ನು ಗಣನೆಗೆ ತೆಗೆದುಕೊಳ್ಳದೆ ಊರೂರು ಅಲೆಯುತ್ತಾ ವರ್ಷಾನುಗಟ್ಟಲೆ ಕ್ಯಾಂಪ್ ಹಾಕಿ ಯಶಸ್ವಿ ನಾಟಕಗಳನ್ನು ಪ್ರದರ್ಶಿಸುತ್ತಿದ್ದರು. ನಾಟಕಕ್ಕಾಗಿ, ಕಲಾವಿದರ ಪೋಷಣೆಗಾಗಿ ಕೆಲವು ಕಂಪನಿ ಮಾಲೀಕರು ಸಾಲ ಮಾಡಿಕೊಂಡರೆ, ಮತ್ತೆ ಕೆಲವರು ನಾಟಕಕ್ಕಾಗಿ ಮಾಡಿಕೊಂಡ ಸಾಲವನ್ನು ತೀರಿಸಿಕೊಂಡರಂತೆ. ಆದರೆ ರಂಗ ಕಲಾವಿದರನ್ನು ಮತ್ತು ರಂಗಭೂಮಿಯನ್ನು ಪೊರೆದಂತಹ, ಪ್ರೋತ್ಸಾಹಿಸಿದಂತಹ ಕಲಾರಸಿಕ ಮಹಾಶಯರಿಗೇನು ಕೊರತೆ ಇರಲಿಲ್ಲ ಎಂಬುದು ಸತ್ಯ. ಸಿನಿಮಾ ಜಗತ್ತಿನ ಥಳುಕು ಬಳುಕು, ಬೆಳಕು ಬಣ್ಣದ ಕಲೆಗೆ ಸಿಕ್ಕ ಜನಮನ್ನಣೆ ನಾಟಕಗಳಿಗೆ ಸಿಗುತ್ತಿರಲಿಲ್ಲ ಎನ್ನುವುದನ್ನು ಒಪ್ಪಬಹುದಾದರೂ ಸಿನಿಮಾದ ಮತ್ತದರ ಶ್ರೀಮಂತಿಕೆಯೇ ಬೇರೆಯಿತ್ತು. ಬೆಳ್ಳಿತೆರೆಯ ಚಿತ್ರ ಜಗತ್ತಿನ ವೈಭವವೇ ಬೇರೆಯಾಗಿತ್ತು. ಇತ್ತ ರಂಗಭೂಮಿ ಕಲೆಯೂ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಎಂಬಂತಿತ್ತು. ಪ್ರೇಕ್ಷಕ ಮತ್ತು ನಟ ನಟಿಯರ ನಡುವೆ ನೇರ ಮುಖಾಮುಖಿ ಇರುತ್ತಿತ್ತು. ಆದರೆ ನಾಟಕಗಳಲ್ಲಿ ನಟಿಸುವವರ ಬದುಕು ಮಾತ್ರ ಚಿಂದಿ ಚಿತ್ರಾನ್ನವಾಗಿದ್ದರೆ ಬೆಳ್ಳಿತೆರೆಯ ನಟರ ಬದುಕು ತಕ್ಕಮಟ್ಟಿನ ಸುಧಾರಣೆ ಕಂಡಿತ್ತು. ನಾಟಕದ ಬದುಕು ಒಪ್ಪತ್ತಿನ ಊಟಕ್ಕಾಗಿ ನಡೆದರೆ ಸಿನಿಮಾ ಹಾಗಿರಲಿಲ್ಲ. ಸಿನಿಮಾ ಮಂದಿಯನ್ನು ಒಪ್ಪಿಕೊಂಡಂತೆ ನಾಟಕದ ಕಲಾವಿದರನ್ನ ಸಮಾಜ ಒಪ್ಪಿಕೊಳ್ಳದೆ ಕಡೆಗಣಿಸಿತ್ತು ಎಂದರೆ ತಪ್ಪಾಗಲಾರದು.
ನಾಟಕ ಕಂಪನಿಗಳ ದೊಡ್ಡಣ್ಣ ಗುಬ್ಬಿ ವೀರಣ್ಣನವರ ನಾಟಕಗಳಲ್ಲಿ ನಟಿಸಿದ ಅದೆಷ್ಟೋ ನಟ ನಟಿಯರು ಸಿನಿಮಾ ರಂಗ ಪ್ರವೇಶಿಸಿದರು. ಅದರಲ್ಲಿ ಬಹುಮುಖ್ಯರಾದವರು ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್. ಅದೇ ರೀತಿಯಲ್ಲಿ ಸಾಲು ಸಾಲು ನಟ ನಟಿಯರು ರಂಗಭೂಮಿಯಿಂದ ಬೆಳ್ಳಿತೆರೆಗೆ ಪಾದಾರ್ಪಣೆ ಮಾಡಿದರು. ಒಂದು ವಿಶೇಷವೆಂದರೆ ರಂಗಭೂಮಿಯಿಂದ ಬೆಳ್ಳಿತೆರೆಗೆ ಕಾಲಿಟ್ಟ ನಟ ನಟಿಯರು ಪುನಃ ರಂಗಭೂಮಿಗೆ ಮರಳಿ ನಾಟಕಗಳನ್ನು ಆಡಿ ರಂಜಿಸಿದ ಅದೆಷ್ಟೋ ಉದಾಹರಣೆಗಳಿವೆ. ಆದರೆ ಒಟ್ಟಾರೆಯಾಗಿ ರಂಗಭೂಮಿ ಕಲೆಯು ಈ ಸಿನಿಮಾ, ಟಿವಿ, ಮೊಬೈಲ್, ಇಂಟರ್ನೆಟ್ ಜಾಲದಲ್ಲಿ ಸಿಲುಕಿ ಅಳಿವಿನ ಅಂಚಿಗೆ ಸರಿದಿದೆ ಎಂದರೆ ತಪ್ಪಾಗಲಾರದು. ಅರ್ಧ ಶತಮಾನಕ್ಕಿಂತಲೂ ಹೆಚ್ಚು ಸಮಯ ರಂಗಕಲೆಯನ್ನು ಪೊರೆದ, ರಂಗ ಕಲಾವಿದರನ್ನು ಪೋಷಿಸಿದ ದಾನಿಗಳು ಮತ್ತು ಕಲಾರಸಿಕರಲ್ಲಿ ಕಲಾರಾಧನೆ ಬತ್ತಿ ಹೋಯಿತೆ ಎಂಬ ಅನುಮಾನ ಮೂಡುವಷ್ಟರ ಮಟ್ಟಿಗೆ ಅವಗಣನೆಗೆ ರಂಗಕಲೆ ಈಡಾಗಿದೆ.
ನಮಸ್ಕಾರ ಸಾವಿತ್ರಮ್ಮನವರೇ.
ನಮಸ್ತೆ ಸರ್. ನಮಸ್ತೆ.
ನೋಡಿ, ನೀವು ಹಲವಾರು ವರ್ಷಗಳಿಂದ ಈ ವೃತ್ತಿ ರಂಗಭೂಮಿಯಲ್ಲಿ ಕಲಾ ಸೇವೆ ಮಾಡ್ಕೊಳ್ತಾ ಬರ್ತಾ ಇದ್ದೀರಿ.
ಹೌದು.
ಆಮೇಲೆ ದಾವಣಗೆರೆ ಅಷ್ಟೇ ಅಲ್ಲ, ಜಿಲ್ಲೆಯ ಬೇರೆ ಬೇರೆ ಅಲ್ವಾ, ಪಕ್ಕದ ಹಾವೇರಿ ಆಗ್ಬೋದು, ಪಕ್ಕದ ಶಿವಮೊಗ್ಗ ಆಗ್ಬೋದು, ಮತ್ತೆ ಹಂಪಳ್ಳಿ, ಚೆನ್ನೈ, ಇದು ಬಳ್ಳಾರಿ, ಹೀಗೆ ಸುಮಾರು ಮಧ್ಯ ಕರ್ನಾಟಕದ ನಮಗೆ ತಿಳಿದ ಮಟ್ಟಿಗೆ ಸುಮಾರು ಮಧ್ಯ ಕರ್ನಾಟಕದ ಎಲ್ಲ ಬಹುಭಾಗದಲ್ಲಿ ತಾವೆಲ್ಲ ಕಲಾ ಸೇವೆ ಮಾಡ್ಕೊಳ್ತಾ ಬರ್ತಾ ಇದ್ರಿ.
ಹೌದು. ಹಾ, ಹೌದು. ಹೌದು.
ತಮ್ಮ ಕಲಾ ಸೇವೆ ಅದರ ಒಂದು ಹಿನ್ನೆಲೆ ಎಲ್ಲೆಲ್ಲಿ ನೀವು ಕಾರ್ಯಕ್ರಮ ಕೊಟ್ಟಿದ್ದೀರಿ ಅದನ್ನು ಸ್ವಲ್ಪ ನಮ್ಗೆ ಹೇಳ್ತೀರಾ?
ಹ್ಮ್. ಸರ್, ನಾನು ಫಸ್ಟು ಸಣ್ಣವಳಿದ್ದಾಗಿಂದನು ನನ್ನ ರಂಗಭೂಮಿ ಸೇವೆ ನನ್ನ ಪ್ರಾರಂಭ ಆಗಿದ್ದೆ ಗುಲ್ಬರ್ಗಾದಲ್ಲಿ ಸರ್.
ಹ್ಮ್ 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 ಹ್ಮ್
ಗುಲ್ಬರ್ಗಾದಲ್ಲಿ ಅಂದ್ರೆ ನಾನು ಒಂದು 8-9 ವರ್ಷದೊಳು ಇದ್ನೇನು, ಅಂದ್ರೆ 10 ವರ್ಷ ಅಂತಾನೆ ತಿಳ್ಕೊಳ್ರಿ.
ಹ್ಮ್
10 ವರ್ಷದೊಳಿದ್ದಾಗ ಹೊಳೆ ಹುಚ್ಚೇಶ್ವರ ಅರ್ಶಿನಗುಡಿ ಕಂಪ್ನಿಯವರ ಕಂಪ್ನಿಯಲ್ಲಿ ನಮ್ಮ ಅಕ್ಕ ನಮ್ಮ ತಂದೆಯರು ಪಾತ್ರ ಮಾಡ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ನಾನು ಫಸ್ಟ್ ನಂದು ಬಣ್ಣ ಹಚ್ಚಿದ್ದು.
ಹ್ಮ್ ಹ್ಮ್
ಅಂದ್ರೆ ಅದಕ್ಕಿಂತ ಮುಂಚಿತವಾಗಿ ನಮ್ಮ ತಾಯಿ ಸತಿ ಅನಸೂಯ ನಾಟಕದಲ್ಲಿ ಅನಸೂಯನ ಪಾತ್ರ ಮಾಡ್ತಾ ಇದ್ರು.
ಹ್ಮ್ ಹ್ಮ್
ಅವಾಗ ಇದು ತ್ರಿಮೂರ್ತಿಗಳನ್ನ ಮಕ್ಕಳನ್ನಾಗಿ ಮಾಡ್ತಾರಲ್ಲ, ಆ ತರ ಮಕ್ಕಳನ್ನಾಗಿ ಮಾಡಿದಾಗ ಆ ಮಕ್ಕಳಲ್ಲಿ ನಾನು ಒಂದ್ ಮಗು ತೊಟ್ಲಲ್ಲಿ ಹಾಕಿದ್ದು.
ಹ್ಮ್ ಓಹೋ. ಹ್ಮ್ ಹ್ಮ್.
ಅಲ್ಲಿಂದನೇ ಹಾಗೆ ನೋಡಿದ್ರೆ ಅಲ್ಲಿಂದನೇ ನಮ್ದು ಪ್ರಾರಂಭ ಆಗಿದ್ದು.
ರಂಗಭೂಮಿ ಅಲ್ಲಿಂದಲೇ ನಿಮಗೆ ರಂಗಭೂಮಿ ಪರಿಚಯ ಆಗಿದೆ ಅಲ್ವಾ?
ಹಾ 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 ಪರಿಚಯ ಆಗಿದ್ದು ಅಲ್ಲಿಂದ.
ಹೇಗೆ?
ತೊಟ್ಲಲ್ಲಿ ಕೂಸು ಹಾಗೇನೆ ನಾನು ರಂಗಭೂಮಿ ಪರಿಚಯ ಆಗಿದ್ದು.
ಹಾಂ ಹಾಂ.
ತದನಂತರ ನಮ್ಮ ತಂದೆಯರೆಲ್ಲ ಓದಿಸ್ಬೇಕು ಮಕ್ಕಳಿಗೆ, ವಿದ್ಯಾಭ್ಯಾಸ ಕೊಡಿಸ್ಬೇಕು ಅಂತೇಳಿ ವಿದ್ಯಾಭ್ಯಾಸ ಕೊಡಿಸ್ಕೊಂತ ಬಂದ್ರು.
ಹ್ಮ್ ಹ್ಮ್.
ಆ ಕಂಪ್ನಿಗಳಲ್ಲಿ ಇದ್ದಾಗನೇ ನಾವು ವಿದ್ಯಾಭ್ಯಾಸ ಮಾಡ್ಕೊಂತ ಬರ್ತಾ ಇದ್ವಿ. ಆಮೇಲೆ ಬರ್ತಾ ಬರ್ತಾ ಏನಾಯ್ತು, ಒಂದೊಂದು ಊರಲ್ಲಿ 4 ತಿಂಗಳು 5 ತಿಂಗಳು ಕಂಪ್ನಿಲಿ ಇರೋದು, ಮತ್ತೆ ಅಲ್ಲಿಂದ ಕ್ಯಾಂಪ್ ಕ್ಲೋಸ್ ಮಾಡಿ ಮತ್ತೆ ನೆಕ್ಸ್ಟ್ ಊರಿಗೆ ಹೋಗೋದು, ಈ ತರ ಎಲ್ಲ ಮಾಡ್ತಾ ಇದ್ರಲ್ಲ. ಅವಾಗ TC ಬರೋಕೆ ತೊಂದರೆ ಆಗಕತ್ಬಿಡ್ತು.
ಓಹೋ.
ಅವಾಗ ನಮ್ಮ ತಂದೆರು ಯೋಚನೆ ಮಾಡಿ, ಇದು ಹೀಗಾದ್ರೆ ನಾ ಸರಿ ಹೋಗಲ್ಲ, ಮಕ್ಳಿಗೆ ಓದಾಗಲ್ಲ ಅಂಥೇಳಿ ಅವರು ನಮ್ಮನ್ನ ದಾವಣಗೆರೆಯಲ್ಲಿ, ಅಂದ್ರೆ ದಾವಣಗೆರೆ ನಮ್ದು, ನಮ್ಮ ತಾಯಿ ಊರದು, ನಮ್ಮ ತಾಯಿ ತವ್ರ ಮನೆನೇ ಅನ್ಕೊಂಡ ದಾವಣಗೆರೆ, ದಾವಣಗೆರೆಯಲ್ಲೇ ಮನೆ ಮಾಡ್ಕೊಂಡ್ಬಿಡೋಣ ಅಂತ ಹೇಳಿ ದಾವಣಗೆರೆಯಲ್ಲಿ ಮನೆ ಮಾಡಿ ನಮ್ಮನ್ನು ಓದಕ್ಕಂತೇಳಿ ಬಿಟ್ರು.
ಹ್ಮ್ ಹ್ಮ್ ಹ್ಮ್
ಬಿಟ್ಟಾದ್ಮೇಲೆ SLC ತನಕನೂ ನಾವು ಓದಿದ್ವಿ.
ಹ್ಮ್
SLC ತನಕನೂ ಇದಾಯ್ತು. SLCಲಿ
ಹ್ಮ್ ಹ್ಮ್.
ಫೇಲ್ ಆಗಿಬಿಟ್ಟೆ ನಾನು. ಫೇಲ್ ಆದ ತಕ್ಷಣನೇ, ಅಂದ್ರೆ ನಮ್ಮ ತಂದೆ ತಾಯಿಗೂ ಅಷ್ಟೊಂದು ತಿಳುವಳಿಕೆ ಇಲ್ಲಲ್ಲ, ದಾರಿ ಗೊತ್ತಿಲ್ಲ.
ಅದೇ ಸರಿಯಾದ ಇದು ಇದಿಲ್ಲ.
ಯಾಕಂದ್ರೆ ಸರ್ವಿಸ್ ಕಂಪ್ನಿಲಿ ಪಾತ್ರ ರಾತ್ರಿ ಎಲ್ಲ ನಾಟಕ ಪಾತ್ರ ಮಾಡೋದು, ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಹೊತ್ತು ಮಲ್ಕೊಳೋದು, ಆಮೇಲೆ ಏನಾದ್ರು ರಿಹರ್ಸಲ್ ಬೇರೆ ನಾಟಕದ ಇರುತ್ತೆ, ರಿಹರ್ಸಲ್ಗೆ ಹೋಗೋದು, ಅದೇ ಪ್ರಪಂಚ ಅಂತ ತಿಳ್ಕೊಂಡು ಇದ್ದಿದ್ದು ಅಲ್ಲಷ್ಟೇ, ಹೊರಗಡೆದು ಏನು ಗೊತ್ತಿಲ್ಲ.
ಓಹೋ.
ಮತ್ತೆ ನಮಗೂ ಅಷ್ಟೇ, ನಮಗೂ ಮತ್ತೆ ಏನಿಲ್ಲ, ಅಪ್ಪಾಜಿ ಹಿಂದೆ ನಾವು ತಿರುಗಾಡ್ತಿದ್ವಿ, ಎಲ್ಲ ಮಾಡ್ತಿದ್ವಲ್ಲ. ಫೇಲ್ ಆತು ಅಂದ್ಕೊಂಡು ಜೀವನಾನೇ ಅಲ್ಲಿಗೆ ನಿಂತು ವಿದ್ಯಾಭ್ಯಾಸದ್ದು ಅಂತ ತಿಳ್ಕೊಂಡ್ಬಿಟ್ಟಿವಿ ನಾವು. ನಾವು ಎಲ್ಲರೂ ಅಷ್ಟೇ.
ಹ್ಮ್
ಮತ್ತೆ ಅದನ್ನ ಕಟ್ಟಬೇಕು, ಇದಾಗ್ಬೇಕು ಅನ್ನೋದು ನಮ್ಮ ತಂದೆ ತಾಯಿಯರಿಗೂ ಗೊತ್ತಾಗ್ಲಿಲ್ಲ, ನಮಗೂ ಗೊತ್ತಾಗ್ಲಿಲ್ಲ. ಬರ್ತಾ ಬರ್ತಾ ಮತ್ತೆ ಮನೆಯಲ್ಲಿ ನಾವು 6 ಜನ ಮಕ್ಕಳು, ಇಬ್ರು ತಂದೆ ತಾಯಿ ಇಬ್ರು ಸೇರಿದ್ರೆ, ಹೌದು ಹೌದು, ನಮ್ಮ ತಾಯಿಗೆ 6 ಜನ, 4 ಜನ ಹೆಣ್ಮಕ್ಳು, ಇಬ್ರು ಗಂಡು ಮಕ್ಕಳು, ಇಬ್ರು ತಮ್ಮಂದ್ರು ನನಗೆ, 3 ಜನ ಅಕ್ಕಂದ್ರು ನನಗೆ.
ಹ್ಮ್. 6 ಜನ. ಹ್ಮ್ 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 ಹ್ಮ್
ಮತ್ತೆ ಜೀವನ ನಡೆಸೋದು ಕಷ್ಟ ಆಗ್ಬಿಡ್ತು ಒಬ್ರು ದುಡಿಮೆಯಲ್ಲಿ.
ಹ್ಮ್
ನಮ್ಗೆ ಮುಂದೆ ಏನು ಅನ್ನೋದು ಗೊತ್ತಿರ್ಲಿಲ್ಲ, ಏನ್ ಮಾಡ್ಬೇಕು ಏನ್ ಮಾಡ್ಬೇಕು, ಮತ್ತೆ ಜೀವನ ನಡ್ಸಕ್ಕೆ ಏನಾದ್ರೂ ಒಂದು ತಗೋಬೇಕಲ್ಲ ತಯಾರಿಗೆ.
ಹೌದು.
ಅವಾಗ ನಾವು ಅವ್ರ ಕಂಪ್ನಿ, ಅದೇ ಅರ್ಶನಗುಡಿ ಕಂಪ್ನಿ ಅಲ್ಲಿ ಗುಲ್ಬರ್ಗದಲ್ಲಿ ಇತ್ತು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಮತ್ತೆ ಎರಡನೇ ಸರಿ ಅವ್ರು ಮತ್ತೆ ಎರಡನೇ ಸರಿ ಗುಲ್ಬರ್ಗಕ್ಕೆ ಹೋದಾಗ ನಂದು ಅಲ್ಲಿಗೆ SLC ಮುಗ್ದಿತ್ತು.
ಹ್ಮ್ ಹ್ಮ್.
SLC ಮುಗಿಸ್ಕೊಂಡಾದ್ಮೇಲೆ ಮತ್ತೆ ಅಲ್ಲಿಗೆ ಹೋದ್ವಿ. ಅಲ್ಲಿಗೆ ಹೋದಾಗ ನಾನು ಗಟ್ಟಿ ಮನಸ್ಸು ಮಾಡಿದೆ. ಆದ್ರೆ ನಮ್ಮ ತಂದೆ ತಾಯಿ ಅಕ್ಕಂದ್ರಿಗೆ ಯಾರಿಗೂ ಇಷ್ಟ ಇರ್ಲಿಲ್ಲ, ನಮ್ಮನ್ನು ಓದಿಸ್ಬೇಕು ಅಂತ ಅವ್ರಿಗಿತ್ತು. ಆದ್ರೆ ದಾರಿ ಹೇಗೆ ಅಂತ ಯಾರಿಗೂ ಗೊತ್ತಿರ್ಲಿಲ್ಲ, ನಮಗೂ ಗೊತ್ತಿಲ್ಲ, ಅವ್ರಿಗೂ ಗೊತ್ತಿಲ್ಲ.
ಗೊತ್ತಿಲ್ಲ. ಗೊತ್ತಿರೋದು ಒಂದೇ ರಂಗಭೂಮಿ, ನಾಟಕಗಳು ಅಷ್ಟೇ.
ಅನಿವಾರ್ಯವಾಗಿ ಅದೊಂದೇ, ಅಷ್ಟೇ, ಜೀವನ ಮಾಡ್ಬೇಕು ಅಷ್ಟು, ಮತ್ತೇನಲ್ಲ.
ನಾಟಕ ಆಡಬೇಕು, ಜೀವನ ಮಾಡಬೇಕು, ಇನ್ನೇನು.
ಅನಿವಾರ್ಯವಾಗಿ ನಾವು ಅವರು ಒಪ್ಕೋಬೇಕಾಯ್ತು. ನಾವು ರಂಗಭೂಮಿಗೆ ಪಾದಾರ್ಪಣೆ ಮಾಡಿದೆ ನಾನು ಗುಲ್ಬರ್ಗಾದಲ್ಲಿ.
ಈಗ ಸ್ಟಾರ್ಟಿಂಗ್ ನೀವು ಹೇಳಿದ್ರಿ, ಮೊದಲೇ ಪಾತ್ರ ನಾನು ಬರೇ ಇದರಲ್ಲೇ ತೊಟ್ಟಲಲ್ಲಿದ್ದಾಗಲೇ ಒಂದು ಪಾತ್ರ ಬಂತು.
ಹಾ ಹೌದು, ತೊಟ್ಲಲ್ಲಿದ್ದಾಗ, ಹೌದು ಹೌದು.
ನಿಮ್ಮ ನೆನಪಿಗೆ ಬಂದಾಗೆ ಅಥವಾ ನಿಮ್ಮ ಪ್ರೌಢೆಗೆ ಹೊಸ್ತಿ ಬಂದಾಗ ನಿಮ್ಮಲ್ಲಿ ಪ್ರಥಮವಾಗಿ ಬಣ್ಣ ಹಚ್ಚಿ ಪಾತ್ರ ಮಾಡಿದ್ದು ಯಾವ್ದು, ಯಾವ ರೀತಿ?
ಹಾ ಹಾ ಬಂದಾಗ, ಹಾ ಹ್ಮ್ ಹಾ ಇದೆ ಹೇಳಿದ್ನಲ್ಲ ನಾನು ಗುಲ್ಬರ್ಗದಲ್ಲಿ ಅಂತ, ಗರೀಬಿ ಹಟಾವೋ ನಾಟಕ.
ಅದೇ ಯಾವ್ದು? ಹಾ, ಗರೀಬ್.
ಗರೀಬಿ ಹಟಾವೋ ನಾಟಕದಲ್ಲಿ ಒಂದು ಭಿಕ್ಷುಕನ ಪಾತ್ರ ಇತ್ತದು.
ಹ್ಮ್ ಹ್ಮ್
ಆ ಪಾತ್ರ ಮಾಡಕ್ಕೆ ನನಗೆ ಒಂದೇ ಸೀನ್ ಅದು ಬರೋದು.
ಹ್ಮ್ ಹ್ಮ್.
ನನ್ನ ಅದು ಈಗಲೂ ಆ ಅನುಭವ ಇದೆ ನನಗೆ. ಅದು ನಾನು ಯಾವ ರೀತಿ ಅದನ್ನ ನಾನು ಮಾಡಿದೆ, ಯಾಕಂದ್ರೆ ಅಲ್ಲಿ ತನಕ ನಾವು ಸ್ಟೇಜ್ ಹತ್ತಿಲ್ಲ, ಡ್ರಾಮಾಗಳನ್ನ ನೋಡ್ಲಿಲ್ಲ, ಮತ್ತೇನೂ ಇದು ಮಾಡ್ಲಿಲ್ಲ.
ಹಾ. ಓಹೋ.
ಯಾಕಂದ್ರೆ ದಾವಣಗೆರೆಯಲ್ಲಿ ತಂದ ಅಪ್ಪಾಜಿ ವಿದ್ಯಾಭ್ಯಾಸಕ್ಕೋಸ್ಕರ ಅಂತ ಇದು ಮಾಡಿದ್ರು.
ಹೌದು.
ಸ್ಕೂಲಲ್ಲೂ ಸಹ ನಾನು ಹಾಡು ಡ್ಯಾನ್ಸ್ ಮಾಡ್ತಿರ್ಲಿಲ್ಲ.
ಸುಮಾರು ಅದು ಎಷ್ಟನೇ ಇಸ್ವಿ ಇರ್ಬೋದಮ್ಮ ಅವಾಗ?
ನಿಮ್ಮ ತಂದೆ ಇಲ್ಲಿ ಬಂದಾಗ ದಾವಣಗೆರೆಗೆ?
ದಾವಣಗೆರೆಗೆ ನಾನು ದಾವಣಗೆರೆಗೆ ಬಂದಾಗ ನನಗೆ 5-6 ವರ್ಷದೊಳು ಇದ್ದೆ ನಾನು.
ಅಲ್ಲ, ಎಷ್ಟೇ ಇಸ್ವಿ ಇರ್ಬೋದು? ಸುಮಾರು ಒಂದು 80ನೇ ಇಸ್ವಿನೋ ಅಥವಾ 70ರ ಸಾಲು ಅಥವಾ 60ನೇ ಸಾಲು?
ನೆನಪಾಗ್ತಾ ಇಲ್ಲ ನನಗೆ. 70ರ ಸಾಲಲ್ಲಿ ಬಂದಿದ್ದು.
70ರ ಸಾಲ ಅಂತಂದ್ರೆ ಒಂಥರ ದಾವಣಗೆರೆ ರಂಗಭೂಮಿಗೆ ತವರೂರು ಇದ್ದ.
ಹಾ, ಹೌದು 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 ಹೌದಂತೆ, ಹೌದು.
ಸುಮಾರು ಅಟ್ ಎ ಟೈಮು ಒಂದು 7-8 ನಾಟಕ ಕಂಪನಿಗಳು ಇಲ್ಲಿ ತಡ ಹೋಗುವಂತ.
ಹಾ ಹಾ ಹೌದು
ಯಾಕಂದ್ರೆ ಇಡೀ ರಾಜ್ಯದ ಬೇರೆ ಬೇರೆ ಪ್ರದೇಶಗಳಲ್ಲಿ ಸ್ವಲ್ಪ ಏನಾದ್ರೂ ಕಂಪ್ನಿ ಕಲೆಕ್ಷನ್ ಕಡಿಮೆ ಆಯ್ತು ಅಂದ್ರೆ ದಾವಣಗೆರೆಗೆ ಬಂದು ಕಲೆಕ್ಷನ್ ಮಾಡುವಂತ ಒಂದು, ಅಂದ್ರೆ ಅವಾಗ ಅಷ್ಟು ಕಲಾವಿದ್ರು, ಕಲಾ ರಸಿಕರು, ಇಲ್ಲಿ ಕಲೆಗೆ ಅಷ್ಟು ಪ್ರೋತ್ಸಾಹ ಇತ್ತು.
ಹೌದು ಹೌದು, ಕಲೆಕ್ಷನ್ ಮಾಡ್ಕೊಂಡು ಹೋಗ್ತಿದ್ರು. ಅಲ್ಲ, ಈಗಲೂ ಇದೆ.
ಈಗಲೂ ಇದೆ ನೋಡಿ.
ಓ, ಇದೆ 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 ಬಿಡ್ರಿ.
ಎಂತೆಂತ ಇದ್ರು ಡಾಕ್ಟರ್ ರಾಜ್ಕುಮಾರ್ ಅಂತಾರಾಗ್ಲಿ, ಆಮೇಲೆ ಗುಬ್ಬಿ ಕಂಪ್ನಿ ಅಂತಾರಾಗ್ಲಿ, ಬೇರೆ ನೀವು ಹೇಳಿದಾಗ ಅರಶಿನಗುಡಿ ಕಂಪ್ನಿ ಅಂತಾರಾಗ್ಲಿ, ಹಲವಾರು.
ಹೌದು. ಹ್ಮ್, ಹೌದು,
ಆಮೇಲೆ ಇವರು ಮಹಿಳಾ, ಇವರು ನಾಗರತ್ನಂಬ ಕಂಪ್ನಿ ಅಂತಾಗಲಿ, ಮಹಿಳಾ ಕಂಪ್ನಿಯವರು.
ನಾಗರತ್ನಮ್ಮರ್ದು, ಹೌದು ಹೌದು. ಹಾ, ಕಂಪ್ನಿ ಅವ್ರದ್ದು,
ಸೊ ಇವು ಅಟ್ ಎ ಟೈಮ್ 4-5 ಕಂಪ್ನಿಗಳು ನಡೆದಂತ ಇತಿಹಾಸ ಇಲ್ಲಿ ದಾವಣಗೆರೆಗಿದೆ ಅಲ್ವಾ?
ಗುಡಿಗೇರಿ ಕಂಪ್ನಿ. ಹೌದು ಹೌದು ಹೌದು.
ಗುಡಿಗೆರೆ ಕಂಪ್ನಿ ಅಂತಾಗ್ಲಿ, ಇವರು ಚಿಂದೋಡಿಯವ್ರ ಕಂಪ್ನಿ ಆಗಲಿ.
ಹ್ಮ್ ಹ್ಮ್, ಚಿಂದೋಡಿಯವ್ರದ್ದು, ಹೌದು.
ಸೊ ಅಂತ ಒಂದು ದಾವಣಗೆರೆಯಲ್ಲಿ ತಾವಿಲ್ಲಿ ಬಂದು ಇದು ಮಾಡ್ಕೊಂಡಿದ್ದೀರಿ. ಸುಮಾರು ಇದುವರೆಗೂ ನೀವು ಎಷ್ಟು ನಾಟಕಗಳು ಹಾಡಿರ್ಬೋದು?
ಓ, ಅದು ಏನಿಲ್ಲ ಅಂದ್ರೂ ಒಂದು 25-30 ಸಾವಿರ ನಾಟಕ ಆಡಿರ್ಬೋದು ನಾನು.
ನೋಡಿ, 25 ಅಂದ್ರೆ ಲೆಕ್ಕ ಇದು.
ಲೆಕ್ಕನೇ ಇಲ್ಲ, ಮತ್ತೆ ಅದಕ್ಕಿಂತ ಜಾಸ್ತಿನೇ ಆಗಿರ್ಬೋದು ಈಗ.
ಯಾಕಂದ್ರೆ ಪಾಪ ನಿಮ್ ಫ್ಯಾಮಿಲಿನೇ ಹಂಗೆ ಬಂದಿದ್ರಿಂದ.
ಹಿಂಗಾಗಿ ಅದು ಅದಕ್ಕೆ ರಾಮಣ್ಣ ರೀತಿ ಅಂತ, ತಾಯಿ ತಾರಾಬಾಯಿ ರೀತಿ ಅಂತ.
ಆಮೇಲೆ ನಿಮ್ ತಂದೆ ಹೆಸರು ಏನಂದ್ರಿ? ರಾಮಣ್ಣ ರೀತಿ. ತಾಯಿ ತಾರಾಬಾಯಿ.
ಹಾ, ಆರು.
ಅವರು ಏನಾದ್ರು ಪತ್ನಿ ಬೇರೆ ಬೇರೆ ಪಾತ್ರಗಳನ್ನು ನಿಮ್ ನೆನಪಿದೆ?
ಓ, ನಾವು ನನ್ಗೆ ಬಹಳ ನೆನಪಿದೆ, ಬಹಳ ಅಂದ್ರೆ ಬಹಳ. ಯಾಕಂದ್ರೆ ಖುಷಿ ಪಡ್ತಿದ್ವಿ ನಾವು, ನಮ್ ತಂದೆಯವರು, ನಮ್ಮ ಅಕ್ಕ, ನಮ್ ತಾಯಿ. ಅಂದ್ರೆ ತಾಯಿದ್ ಪಾತ್ರ ನೋಡ್ಲಿಲ್ಲ ನಾನು. ಅಷ್ಟೊತ್ತಿಗೆ ನಮ್ ತಾಯಿಯರು ಬಿಟ್ಟಿದ್ರು ಅದನ್ನ ಪಾತ್ರನ. ನಮ್ ತಂದೆ, ನಮ್ ದೊಡ್ಡಕ್ಕ ಜಯಲಕ್ಷ್ಮಿ ಹೆಗಡೆ ಅಂತೇಳಿ, ಅವರು ಭಾರಿ ಪಾತ್ರ ರೀ ಅವ್ರದ್ದು. ತುಮಕೂರ್ನಲ್ಲಿ ಒಂದ್ ವರ್ಷ ಒಂದೇ ನಾಟಕ ನಡೆದಿದ್ದು,
ಅದೇ ಜಯಲಕ್ಷ್ಮಿ ಹೆಗಡೆ ಅಂದ್ರೆ ನಿಮಗೆ ಡಾಕ್ಟರ್ ಇದು ಕನ್ನಡ ನಾಟಕ ಅಕಾಡೆಮಿ ಪ್ರಶಸ್ತಿ ಬಂದಿಲ್ಲ?
ಇನ್ನೂ ಬಂದಿಲ್ಲ ಅವ್ರಿಗೆ. ಆಹಾ, ಜಯಲಕ್ಷ್ಮಿ ಅಂತ ಹೇಳಿ ಅವ್ರ ಹೆಸರು.
ಹಾ ಹಾ, ಅದೇ ಬಹಳ ಇದು ಫೇಮಸ್ ಬಿಡಿ, ಹೆಸರಾಂತ ಇದು ಗಾಯಕರು ಅವರು.
ಭಾರಿ ಭಾರಿ ಹೆಸರು ರೀ ಅವ್ರದ್ದು.
ನಿಮ್ಮ ಎಷ್ಟೇ ಸೋದರಿ ಅವರು?
ಅವ್ರು ಫಸ್ಟ್ ದೊಡ್ಡವ್ರವರು ಇದು ಮಾಡಿದ್ದು.
ಫಸ್ಟ್ ಜಯಲಕ್ಷ್ಮಿ ಹೆಗಡೆ ಅವರು.
ಹ್ಮ್ ಹ್ಮ್ ನಮ್ಮ ತಂದೆಯವ್ರಿಗೆ ಜೂನಿಯರ್ ನರಸಿಂಹರಾಜು ಅಂತಿದ್ರು, ಜೂನಿಯರ್ ಬಾಲಕೃಷ್ಣ ಅಂತ ಹೇಳಿ ಹೆಸರು.
ನೋಡಿ ವೀಕ್ಷಕರೇ, ಇಷ್ಟೊಂದೆಲ್ಲ ಸುಮಾರು ಅವ್ರ ಬೆರಳಲ್ಲೇ ನಾವು ಎಣ್ಸಕ್ಕಾಗೋದಿಲ್ಲ, ಬರೀ ನೆನಪೇ ಇಟ್ಕೊಳಕ್ಕಾಗಲ್ಲ. 25,000ಕ್ಕೆ ಹೆಚ್ಚು ಚಿಕ್ಕ ವಯಸ್ಸಿಂದಲೇ ತಮ್ಮ ಜೀವನವನ್ನೇ ಇಡೀ ಕಲಾ ಸೇವೆಗೆ ಅರ್ಪಿಸ್ಕೊಂಡಂತಹ ಸಾವಿತ್ರಿಯವರ ಬದುಕು ಅಷ್ಟು ಇದಾಗ್ತಿದೆ. ಬೇರೆ ಏನು ಬೇರೆ ಅವ್ರ ಜೀವನನೇ ಬೇರೆ ಕಲೆಯಿಂದಲೇ ನಡ್ತಕ್ಕಂಥ ಸಂದರ್ಭಗಳಿದಾವೆ. ಸೊ ಹಂಗಾಗಿ ಸರ್ಕಾರ ಆಗಲಿ ಅಥವಾ ಅಕಾಡೆಮಿಗಳಾಗಲಿ ಅಥವಾ ನಮ್ಮ ಸಂಘ ಸಂಸ್ಥೆಗಳು ಅವ್ರನ್ನ ಹೆಚ್ಚಿನದಾಗಿ ಗುರುತಿಸಿ ಅವರಿಗೆ ಗೌರವ ಪ್ರಶಸ್ತಿನ, ಯಾಕಂತಂದ್ರೆ ಇವತ್ತು ಕೆಲವು ಏನಾಗಿದೆ ಅಂತಂದ್ರೆ ಅವರೆಲ್ಲ ಪೂರ್ತಿ ಇನ್ನೇನು ಕಲೆಯಿಂದ ಅವರು ಮಾಡದಿರೋ ಸಂದರ್ಭದೊಳಗೆ ಅವರು ಅನೌನ್ಸ್ ಮಾಡ್ತಾರೆ.
ಹೌದು,
ಈಗ ಆರ್ಟಿಸ್ಟ್ ಇದ್ದಾಗಲೇ ಅವ್ರಿಗೆ ಕೊಟ್ಟೆ ಅಂದ್ರೆ ಎಷ್ಟೋ ಅವರಿಗೆ ಆ ಜೀವನಕ್ಕೆ ಅನುಕೂಲ ಆಗುತ್ತೆ, ಅವ್ರ ಬದುಕು ಇನ್ನೂ ಸುಂದರ ಆಗುತ್ತೆ, ಅವ್ರಿಗೆ ಹೌದಪ್ಪ ನಾನು ಕಲಾ ಸೇವೆ ಮಾಡೋಕ್ಕೋಸ್ಕರ ಸಾರ್ಥಕ ಅಂತ ಅವ್ರಿಗೂ ಕೂಡ ಒಂದು ತೃಪ್ತಿ ಸಿಗುತ್ತೆ ಅಂತ ಒಂದು ಭಾವನೆಯನ್ನು ನಾವು ವ್ಯಕ್ತಪಡಿಸ್ತಾ ಆದಷ್ಟು ಬೇಗ ಸಾವಿತ್ರಮ್ಮನ ಗುರುತಿಸುವಂತಾಗಲಿ ಅಂತೇಳಿ ನಿಮ್ಮೆಲ್ಲರ ಪರವಾಗಿ ನಾವು ಕೂಡ ಆಶಯವನ್ನ ವ್ಯಕ್ತಪಡಿಸ್ತೇವೆ.
ಕಲಾ ಸೇವೆ ಮಾಡಿದೆ ನಾನು.
ನಮ್ಮ GB Haveri ಅವರೊಂದಿಗೆ, ಸಂಪಾದಕರು ಚಾನಲ್ ಅವರೊಂದಿಗೆ ನಾವು ಸಾವಿತ್ರಮ್ಮ ಜೊತೆಗೆ ಸಂದರ್ಶನ ಮಾಡ್ತೀವಿ. ಇದುವರೆಗೂ ಕೂಡ ಸಾವಧಾನವಾಗಿ ತಾವು ನೋಡಿದಂಥ ತಮ್ಮೆಲ್ಲರೂ ಕೂಡ ವಂದಿಸ್ತೇವೆ. ನಮಸ್ಕಾರ.